ರಾಬರ್ಟ್ಸನ್ ಪೇಟೆಯ ವಿವಿಧ ಹೋಟೆಲ್ಗಳಿಗೆ ನಗರಸಭೆ ಪೌರಾಯುಕ್ತ ಪವನ್ ಕುಮಾರ್ ಭೇಟಿ ಪರಿಶೀಲನೆ. ಕೆಜಿಎಫ್ ನಗರದ ರಾಬರ್ಟ್ಸನ್ ಪೇಟೆಯ ವಿವಿಧ ಹೋಟೆಲ್ಗಳಿಗೆ ಕೆಜಿಎಫ್ ನಗರಸಭೆ ಪೌರಾಯುಕ್ತ ಪವನ್ ಕುಮಾರ್ ಅವರು ಬುಧವಾರ ಸಂಜೆ 6:30ರ ಸಮಯದಲ್ಲಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ರಾಬರ್ಟ್ಸನ್ ಪೇಟೆ ವ್ಯಾಪ್ತಿಯಲ್ಲಿ ಬರುವ ಪ್ರತಿಯೊಂದು ಹೋಟೆಲ್ಗಳಿಗೆ ಭೇಟಿ ನೀಡಿದ ಅವರು, ಅಲ್ಲಿನ ಸ್ವಚ್ಛತೆ ಹಾಗೂ ಅಕ್ರಮ ಪ್ಲಾಸ್ಟಿಕ್ ಬಳಕೆ ಕುರಿತು ಹೋಟೆಲ್ ಮಾಲೀಕರಿಗೆ ಹಾಗೂ ಸಿಬ್ಬಂದಿಗಳಿಗೆ ಅರಿವು ಮೂಡಿಸಿದರು. ಮುಂದಿನ ದಿನಗಳಲ್ಲಿ ಪ್ಲಾಸ್ಟಿಕ್ ಬಳಕೆ ಮಾಡಿದರೆ ದಂಡ ವಿಧಿಸುವ ಎಚ್ಚರಿಕೆ ನೀಡಿದರು.
ಅಲ್ಲ, ಇದು ಸ್ವಲ್ಪ ಓಪನ್ ಮಾಡಿ ನೋಡಿ, ತೆಗಿರಿ ತೆಗಿರಿ ತೆಗಿರಿ. ನಿಮ್ಮ ಓನರ್ನ ಸ್ವಲ್ಪ ಕರೀರಿ. ಸೀಸ್ ಮಾಡಿ, ಅವೆಲ್ಲ ಸೀಸ್ ಮಾಡಿ. ಪ್ಲಾಸ್ಟಿಕ್ ಪೇಪರ್ ಏನಾದ್ರು ಇದ್ರೆ ಅವೆಲ್ಲ ಸೀಸ್ ಮಾಡಿ. ಹೀಗೆ ಕವರ್ ಯೂಸ್ ಮಾಡೋದು ಬ್ಯಾನ್ ಆಗಿದೆ.
ಸರಿ ಸರ್.
ಇದರಿಂದ ಏನು ಇವ್ರು ಊಟ ಎಲ್ಲ ಮಾಡ್ತಾರಲ್ಲ, ಅವ್ರಿಗೆ ಕ್ಯಾನ್ಸರ್ ಆ ತರ ಎಲ್ಲ ಅದೆಲ್ಲ ರಿಪೋರ್ಟ್ ಆಗಿದೆ. ಇದು ಯಾವುದೇ ಕಾರಣಕ್ಕೂ ನೀವು ಇಡ್ಲಿಗೆ ಕವರ್ ಯೂಸ್ ಮಾಡ್ಕೊಡ್ದು.
ಸರಿ ಸರ್.
ನೀವು ಬಟ್ಟೆ ಯೂಸ್ ಮಾಡಿ.
ಸರಿ ಸರ್, ಇವಾಗ
ಇದು ಕೂಡ ಅಷ್ಟೇ ನೋಡಿ, ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ಇದರಿಂದ ಸಮಸ್ಯೆ ಆಗ್ತಾ ಇದೆ.
ಹೌದು ಸರ್.
ಅಲ್ಲ, ನೀವು ಅದಕ್ಕೆ ನಾವು ಮತ್ತೆ ಇವಾಗ ನಿಮ್ಗೆಲ್ಲ ಹೇಳ್ಬಿಟ್ಟು ಹೋಗಕ್ ಬಂದಿದೀವಿ ನಾವು.
ಸರಿ ಸರಿ ಸರಿ.
ನಾವು ನೆಕ್ಸ್ಟ್ ಟೈಮ್ ನೋಡಿದ್ಮೇಲೆ ನಾವು ಬೇರೆ ನಾವು ಸೀಸ್ ಮಾಡಕ್ ನೀವು ಬಟ್ಟೆ ಯೂಸ್ ಮಾಡ್ಕೊಳ್ಳಿ.
ಬಟ್ಟೆ. ಸರಿ ಸರ್, ಸರಿ. ಸರಿ ಸರ್, ಆಯ್ತು.
ನೋಡಪ್ಪ, ಬಟ್ಟೆ ಯೂಸ್ ಮಾಡಿ.
ಮಾಡ್ತೀನಿ ಸರ್.
ಇಲ್ಲ, ಆರ್ಡರ್ ಮಾಡಿದೀನಿ. ಮದುವೆ ಇತ್ತು 2 ದಿವಸ.
2 ದಿವಸ ಮದುವೆ,
ಅದೇ ಮಾಡಿದ್ದೆ.
ಆಯ್ತು.
ಮಗಳ್ದೆ ಮದುವೆ ಇತ್ತು, ಅದರಿಂದ ಏನು ಮಾಡಕ್ ಆಗಿಲ್ಲ.
ಮದುವೆ ಇತ್ತು, ನೆನ್ನೆನೆ ಮದುವೆ ಮುಗೀತು, ಆರ್ಡರ್ ಮಾಡಿದೀನಿ. ಅವತ್ತು ನ್ಯೂಸ್ ನೋಡಿದ ತಕ್ಷಣ ಆರ್ಡರ್ ಮಾಡ್ಬಿಟ್ಟೆ ನಾನು.
ಆಯ್ತು, ಇದು ಬಟ್ಟೆನೆ ಯೂಸ್ ಮಾಡಿ.
ನಾಳೆ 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 ನಾಳೆ
ನಾಳೆನೆ ಮಾಡ್ಬಿಡ್ತೀನಿ ಸರ್, ಬೇಕಾದ್ರೆ ಬಂದು ನೋಡಿ.
ಆಯ್ತು.
ಅದು ಸ್ವಲ್ಪ ಕನೆಕ್ಷನ್ ರಿಸೀವ್ ಮಾಡ್ತಾರೆ ಸರ್.
ಇಲ್ಲ, ಕನೆಕ್ಷನ್ ಇವತ್ತು ಫ್ಲೋ ಟೆಸ್ಟ್ ಮಾಡ್ತಾರೆ ಬಿಡಿ.
ಸರ್, ದಯವಿಟ್ಟು ಸ್ವಲ್ಪ ಮಾಡಿ.
ಇಲ್ಲ, ಇವತ್ತು ಅಲ್ಲ ಅಲ್ಲ, ಇವತ್ತು ನೈಟ್ ಫ್ಲೋ ಟೆಸ್ಟ್ ಮಾಡ್ತಾರೆ.
10 ಜನ ಇದ್ದಾರೆ ಸರ್, ಮಾಡಿ.
ಬನ್ನಿ ಬನ್ನಿ.
ಸರ್.
ನಾವು ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದೀವಿ ರಿಗಾರ್ಡಿಂಗ್ ಇಡ್ಲಿನ ಯಾವ ಟು ಯೂಸ್.
ಎಸ್, ಒಳ್ಳೇದು. ಎಸ್, ಗೊತ್ತಾಯ್ತು. ಬನ್ನಿ ನೀವು, ಬನ್ನಿ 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 ಬನ್ನಿ.
ಜಸ್ಟ್ ಚೆಕಿಂಗ್.
ಗೊತ್ತಾಯ್ತು, ಪ್ಲಾಸ್ಟಿಕ್
ಹೌದು,
ಪ್ಲಾಸ್ಟಿಕ್
ಇಲ್ಲ ಇಲ್ಲ ಬಿಡಿ.
ಬನ್ನಿ.
ಇಡ್ಲಿ.
ಆಮೇಲೆ ಇವತ್ತು ಪಿಕಪ್ ಕವರ್ನಲ್ಲಿ I am using this bio bio, yes, ಇದು ತರಿಸ್ತಾ ಇದೀನಿ ಈಗ.
Okay, that is bio Okay,
yes sir, ಬನ್ನಿ ಸರ್.
ಇಡ್ಲಿ.
Okay, fine.
ನಾವು ಬಟ್ಟೆನಲ್ಲೇ ಇದು ಮಾಡ್ತೀವಿ, ಬಟ್ಟೆ ಹಾಕ್ತೀವಿ, ಬಟ್ಟೆ ಹಾಕ್ತೀವಿ.
Okay. Okay, creating an awareness. ಆದಷ್ಟು ನೀವು ಯೂಸ್ ಮಾಡ್ತಾ ಇದ್ದೀರಾ, ಇದು ಬಾಳೆ ಎಲೆ ಯೂಸ್ ಮಾಡ್ತಾ ಇದ್ದೀರಾ?
ಬಾಳೆ ಯೂಸ್ ಮಾಡ್ತಾ ಇದೀವಿ, ಬಯೋಡಿಗ್ರೇಡಬಲ್ ಯೂಸ್ ಮಾಡ್ತಾ ಇದ್ದೀನಿ.
ಓಕೆ.
ಆ ಕವರ್ ತರಿಸ್ತಾ ಇದ್ದೀನಿ, ಪ್ರಾಬ್ಲಮ್ ಇರಬಾರ್ದು ಅಂತ.
ಓಕೆ.
ನಾವು ಅದಕ್ಕೆ ಹೋಗ್ಬೇಕಲ್ಲ.
ಎಕ್ಸಾಕ್ಟ್ಲಿ.
ಕವರ್ ಸಾಂಬಾರ್ ಕಟ್ಟಕ್ಕೆಲ್ಲ ಇದು ಯೂಸ್ ಮಾಡ್ತಾ ಇದೀವಿ, ಬೇರೆ ದಾರಿ ಇಲ್ಲ.
ಅಣ್ಣ ಅಣ್ಣ ಸರ್ ಅಣ್ಣ, இப்போ ஸ்டேட் கவர்மெண்ட் இது பிளாஸ்டிக் எல்லாம் பேன் பண்ணோம், இட்லியில வேக வைக்கக்கூடாதுன்றாங்க. ஒரு ஹோட்டல்காரா நீங்க என்ன சொல்றீங்கன்னா அவங்க பண்றது?
ಇಲ್ಲ, ನಾವು ಅದಕ್ಕೆ ಪೂರಕವಾಗಿದ್ದೀವಿ ನಾವು. ಅದು ನಿಜವಾದ ಪ್ಲಾಸ್ಟಿಕ್ ಉಪಯೋಗಿಸೋದು ತಪ್ಪು, ಅದು ಹಾನಿಕಾರಕ ಅಂತ ಆಗಿದೆ. ಸೊ ಅದನ್ನ ನಾವು ಪಾಲನೆ ಮಾಡ್ತಾ ಇದ್ದೀವಿ.
ನೀವು ಮಾತ್ರನಾ ಇಲ್ಲ ಎಲ್ಲ ಹೋಟ್ಲ್ ಅವ್ರಿಗೆ ಹೇಳ್ತೀರಾ?
ಖಂಡಿತ ನಾನು ಎಲ್ಲರಿಗೂ ಹೇಳ್ತೀನಿ, ಬೇಡ ಪ್ಲಾಸ್ಟಿಕ್ ಬೇಡ. ಯಾಕಂದ್ರೆ ಬಿಸಿಗೆ ಇದಾದ್ರೆ ಎಲ್ಲ ಆರೋಗ್ಯನೇ, ನನ್ನ ಆರೋಗ್ಯನೂ ಹೋಗುತ್ತೆ, ಬೇರೆ ಆರೋಗ್ಯನೂ ಹೋಗುತ್ತೆ. ಈಗ ಇದು ಬಯೋಡಿಗ್ರೇಡಬಲ್ ಬಂದಿದ್ದಾರೆ ಎಲ್ಲ ನೋಡಿ. ಏನ್ ಪಾರ್ಸಲ್ ಕೂಡ ಬಯೋಡಿಗ್ರೇಡಬಲ್ ಯೂಸ್ ಮಾಡ್ತಾ ಇದೀವಿ ನಾವು.
ಹೌದು.
ಯೂಸ್ ಮಾಡೋದು ಚೂರು ಕಡೆ ಜಾಸ್ತಿ ಖರ್ಚು ಬರ್ಬೋದು, ಆದ್ರೆ ತಪ್ಪಿಲ್ಲ ಅದು ಉಪಯೋಗಿಸೋದು. ಆರೋಗ್ಯದ ದೃಷ್ಟಿಯಲ್ಲಿ ಒಳ್ಳೇದು ಅಂತ ನನ್ನ ಒಂದಿದು.
ಕರೀರಿ ಅವ್ರನ್ನ, ಕರೀರಿ ಕರೀರಿ. ಇದು ಎಷ್ಟ್ ದಿನ ಆಯ್ತು ಅಂಗಡಿ ಓಪನ್ ಮಾಡಿ? 2 ಮಂತ್ಸ್. ಬೋರ್ಡೆ ಹಾಕಿಲ್ಲ ಸರ್.
ಆರ್ಡರ್ ಕೊಟ್ಟಿದ್ದೀನಿ, ಇನ್ನ ಬಂದಿಲ್ಲ. ಅದಕ್ಕೆ ಮೇಲೆ ಗ್ಯಾಪ್ ಇಲ್ಲ.
ಎಲ್ಲಿ ತೋರಿಸ್ ಬನ್ನಿ.
ಅಲ್ಲಿ ಕನ್ನಡ ಬರುತ್ತೆ, ಅಲ್ಲಿ ಆರ್ಡರ್ ಕೊಟ್ಟಿದ್ದೀನಿ, ಇನ್ನ ಬಂದಿಲ್ಲ.
ಹಾ, ಎಷ್ಟ್ ದಿನ ಆಗತ್ತೆ ಬರೋದು?
ಸರ್, ಅವರು ಮೆಷಿನ್ ಏನೋ ರಿಪೇರ್ ಆಗಿದೆ.
2 to 3 days. ಈಗ ಒಂದ್ 2 to 3 days ಅಲ್ಲ, ಒಂದ್ ವೀಕ್ ಟೈಮ್ ತಗೊಳ್ಳಿ, ಪರವಾಗಿಲ್ಲ, ಏನು ಅಬ್ಜೆಕ್ಷನ್ ಇಲ್ಲ. ಬಟ್ ನಮಗೆ ಕನ್ನಡದು ಡಿಸ್ಪ್ಲೇ ಕಂಪಲ್ಸರಿ ಇರಲೇಬೇಕು.
ಕವರ್ ಯೂಸ್ ಮಾಡಂಗಿಲ್ಲ ಇವ್ರೆ.
ಅದು ಸೀಸ್ ಮಾಡಿ.
ಕವರ್ ತಗೊಳ್ಳಿ, ಕವರ್ ಯೂಸ್ ಮಾಡಂಗಿಲ್ಲ. ಕವರ್ಸ್ ತಗೊಳ್ಳಿ.
ಸರಿ, ತೆಗಿ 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 ತೆಗಿ.
ಕರೀರಿ.
ಎಷ್ಟು ಎತ್ಕ್ರೆ?
ಯಾರು ಅಲ್ಲ, ಯಾರಿದ್ದಾರೆ? ಅಲ್ಲ, ತಾವೇ ಬನ್ನಿ. ಮೇಂಟೆನೆನ್ಸ್ ತಾವು ಬರಲಿ. ಬ್ಯಾನ್ ಆಗಿದೆ. ಇದರಿಂದ ಏನು ಇವ್ರು ಊಟ ಎಲ್ಲ ಮಾಡ್ತಾರಲ್ಲ, ಅವ್ರಿಗೆ ಕ್ಯಾನ್ಸರು ಆ ಥರ ಎಲ್ಲ ಅದೆಲ್ಲ ಅಷ್ಟೇ. ನೋಡಿ, ನಾವೇನು ಹೇಳ್ತಾ ಇದೀವಿ ಅಂದರೆ ಇದರಿಂದ ಸಮಸ್ಯೆ ಆಗ್ತದೆ ಅಲ್ಲ. ನೀವು ಅದಕ್ಕೆ ನಾವು ಮತ್ತೆ ನೀವು ಅದೇ ನಿಮಗೆಲ್ಲ ಹೇಳ್ಬಿಟ್ಟು ಹೋಗಕ್ಕೆ ಬಂದಿದ್ದೀವಿ ನಾವು. ನಾವು ನೆಕ್ಸ್ಟ್ ಟೈಮ್ ನೋಡಿದ್ಮೇಲೆ ನಾವು ಬೇರೆ ನಾವು ಸೀಸ್ ಮಾಡಕ್ಕೆ
2 ದಿವಸ ಮಗಳದೇ ಮದುವೆ ಇತ್ತು, ಅದರಿಂದ ಏನು ಮಾಡೋಕ್ಕಾಗಿಲ್ಲ.
ಮದುವೆ ಇತ್ತು, ಮದುವೆ ಮುಗೀತು, ಆರ್ಡರ್ ಮಾಡಿದ್ದೀನಿ. ಅವತ್ತು ನ್ಯೂಸ್ ನೋಡಿದ ತಕ್ಷಣ ಆರ್ಡರ್ ಮಾಡ್ಬಿಟ್ಟೆ ನಾನು.
ಆಯ್ತು, ಬಟ್ಟೆನೇ ಯೂಸ್ ಮಾಡಿ.
ನಾಳೆ ನಾಳೆ
ನಾಳೆನೇ ಮಾಡ್ಬಿಡ್ತೀನಿ ಸರ್, ಬೇಕಾದ್ರೆ ಬಂದು ನೋಡಿ.
ಆಯ್ತು. ಮಾನ್ಯ ಸರ್ಕಾರ ಹಂತದಲ್ಲಿ ಏನು ಇಡ್ಲಿ ಬೇಯಿಸೋಕ್ಕೆ ಏನು ಕವರ್ ಯೂಸ್ ಮಾಡ್ತಾರೆ, ಅದನ್ನು ಬ್ಯಾನ್ ಮಾಡಿ ಆದೇಶ ಹೊರಡಿಸಲಾಗಿದೆ. ಅದೇ ನಿಟ್ಟಿನಲ್ಲಿ ನಾವು ಕೆಜಿಎಫ್ ನಗರದ ವ್ಯಾಪ್ತಿಯಲ್ಲಿ ಇವತ್ತು ಎಲ್ಲ ಅಂಗಡಿಗಳನ್ನು ವಿಸಿಟ್ ಮಾಡಿದಾಗ ಕೆಲವೊಂದು ಅಂಗಡಿಗಳಲ್ಲಿ ಈಗ ಆಲ್ರೆಡಿ ಅದು ಪಾಲನೆ ಆಗ್ತಿತ್ತು, ಕೆಲವೊಂದು ಅಂಗಡಿಗಳಲ್ಲಿ ಅದು ಪಾಲನೆ ಆಗ್ತಾ ಇರಲಿಲ್ಲ. ಯಾವ ಅಂಗಡಿಗಳಿಗೆ ಪಾಲನೆ ಆಗ್ತಿರಲಿಲ್ಲೋ ಆ ಅಂಗಡಿಗಳಿಗೆ ನಾವು ನೋಟಿಸ್ ಜಾರಿ ಮಾಡಿದ್ದೀವಿ. ನೆಕ್ಸ್ಟ್ ನಾವು ಇನ್ನೂ ಒಂದು 2-3 ದಿನ ಬಿಟ್ಟು ನಾವು ಇನ್ನೂ ಇದು ಏನು ಮಾಡ್ತಾಯಿದ್ದೀವಿ ಅದನ್ನು ಹೆಚ್ಚು ಕಾರ್ಯವ್ಯಾಪ್ತಿ ಮಾಡಿಬಿಟ್ಟು ಏನು ಸಂಪೂರ್ಣ ನಿಷೇಧವನ್ನು ಮಾಡೋಕ್ಕೆ ನಾವು ಪಣ ತೊಡ್ತೀವಿ. ಸಾರ್ವಜನಿಕರು ಇದರಲ್ಲಿ ಭಾಗವಹಿಸ್ಬೇಕಂತ ನಾವು ಕೋರ್ತೀವಿ.
ಪ್ಲಾಸ್ಟಿಕ್ ಕವರ್ ಎಷ್ಟು ಸೀಸ್ ಮಾಡಿದ್ರಿ?
ಪ್ಲಾಸ್ಟಿಕ್ ಕವರು ಇವತ್ತು ಸರಿಸುಮಾರು 18 ಕೆಜಿನ ನಾವು ಸೀಸ್ ಮಾಡಿದ್ದೀವಿ. ಸಾರ್ವಜನಿಕರಲ್ಲಿ ವಿನಂತಿ, ದಯವಿಟ್ಟು ನೀವೇನೋ ಕೊಂಡ್ಕೊಳ್ಳೋಕೆ ಹೋದಾಗ ದಯವಿಟ್ಟು ನೀವು ಪೇಪರ್ದು ಬ್ಯಾಗು ಅಥವಾ ಏನು ಈ ಇದರಿಂದ ಮಾಡಿರ್ತಾರೆ ಅದರ್ ದ್ಯಾನ್ ಪ್ಲಾಸ್ಟಿಕ್ ಬಯೋಡಿಗ್ರೇಡಬಲ್ದು ಅದನ್ನು ದಯವಿಟ್ಟು ತೊಗೊಂಡು ಹೋಗ್ಬೇಕಂತ ನಾವು ವಿನಂತಿಸ್ತೀವಿ. ಸುಮಾರು ಬಾರಿ ನಾವು ಇದ್ರ ಬಗ್ಗೆ ಅವೇರ್ನೆಸ್ ಕೊಟ್ಟಿದ್ದೀವಿ, ಸುಮಾರು ಬಾರಿ ದಾಳಿ ಮಾಡಿದ್ದೀವಿ, ವಶಕ್ಕೂ ತೊಗೊಂಡಿದ್ದೀವಿ. ಆದರೂ ಈ ಪ್ರವೃತ್ತಿ ಮುಂದುವರ್ತಾ ಇರೋದು ಎಲ್ಲೋ ಒಂಥರ ಬೇಸರ ಮಾಡೋ ಸಂಗತಿ.
ಸರ್, ಇಡ್ಲಿ ಇಲ್ಲ ಬೇಯಿಸಿರೋದು? ಇಡ್ಲಿ.
ಇಡ್ಲಿ ವಿಚಾರವಾಗಿ ಆಲ್ರೆಡಿ ತಮ್ಗೆ ಹೇಳಿದ ಹಾಗೆ ನಾವು ಒಂದೆರಡು ಮೂರು ಕಡೆ ವಿಸಿಟ್ ಮಾಡಿದಾಗ ಅವರು ಪೇಪರಲ್ಲಿ ಬೇಯಿಸ್ತಿದ್ರು. ಆ ಮೆಟೀರಿಯಲ್ನ ನಾವು ಅದು ಯಾವುದೇ ಕಾರಣಕ್ಕೂ ಕನ್ಸ್ಯೂಮರ್ಸ್ಗೆ ಕೊಡಬಾರ್ದು ಅಂತ ನಾವು ಕಟ್ಟುನಿಟ್ಟಾಗಿ ಅವ್ರಿಗೆ ತಿಳಿಸಿದ್ದೀವಿ. ಇದರಲ್ಲಿ ಯಾವುದೇ ರೀತಿಯ ಉಪೇಕ್ಷೆ ಇರೋದಿಲ್ಲ. ಯಾವುದೇ ನಾವು ಯಾರು ನಮ್ಮ ಈ ವರ್ತಕರು ನಾವು ಸೂಚನೆಗಳು ಪಾಲಿಸ್ತಾ ಇದ್ರೆ.